ಮನೆ ಮದ್ದು, ಮನೆ ಔಷಧಿ. ತೊಡೆಗಳ ನಡುವೆ ತುರಿಕೆ, ಚರ್ಮದ ದದ್ದುಗಳ ಸಮಸ್ಯೆಗೆ ಈ ವಸ್ತುಗಳೇ ಒಳ್ಳೆಯ ಮದ್ದು. ತುರಿಕೆ, ಅತಿಯಾಗಿ ಬೆವರುವಿಕೆ, ಒದ್ದೆ ಬಟ್ಟೆ ಧರಿಸುವುದು, ಸೋಂಕುಗಳಿಂದ ತುರಿಕೆ ಉಂಟಾಗುತ್ತದೆ. ಆದರೆ ಇವಕ್ಕೆಲ್ಲ ಮನೆಮದ್ದುಗಳು ಪರಿಹಾರ ಐತೆ. ಕರ್ಪೂರ ಕೊಬ್ಬರಿ ಎಣ್ಣೆ. ಕರ್ಪೂರವನ್ನು ಕೊಬ್ಬರಿ ಎಣ್ಣೆಯಲ್ಲಿ ಬೆರೆಸಿ ಪೀಡಿತ ಜಾಗಕ್ಕೆ ಹಚ್ಚೋದ್ರಿಂದ ತುರಿಕೆ ಕಡಿಮೆ ಆಗುತ್ತೆ. ಹರಳೆಣ್ಣೆ. ಕರ್ಪೂರ ಮತ್ತು ಸಾಸಿವೆ ಎಣ್ಣೆಯನ್ನು ಹರಳೆಣ್ಣೆಯೊಂದಿಗೆ ಸೇರಿಸಿ ತುರಿಕೆ ಇರೋ ಜಾಗದಲ್ಲಿ ಹಚ್ಚಿದರೆ ತುರಿಕೆ ಕಡಿಮೆಯಾಗುತ್ತದೆ. ಟೀ ಟ್ರೀ ಆಯಿಲ್. ಚರ್ಮದ ಅಲರ್ಜಿ ಮತ್ತು ತುರಿಕೆ ಸಮಸ್ಯೆಗೆ ಟೀ ಟ್ರೀ ಆಯಿಲ್ ಕೂಡ ಉತ್ತಮ ಮನೆಮದ್ದು ಅಂತ ಹೇಳ್ಬೋದು. ತಾಜಾ ಅಲೋವೆರಾವನ್ನು ತುರಿಕೆ ಇರೋ ಜಾಗದಲ್ಲಿ ಲೇಪಿಸಿ ಸ್ವಲ್ಪ ಸಮಯದ ನಂತರ ಶುದ್ಧ ನೀರಿನಿಂದ ಸ್ನಾನ ಮಾಡಿದರೆ ತುರಿಕೆ ಪ್ರಮಾಣ ಕಡಿಮೆ ಆಗುತ್ತದೆ. ಬೇವು. ಆಯುರ್ವೇದ ಗುಣಗಳಿಂದ ಕೂಡಿರುವ ಬೇವಿನ ಎಲೆಯ ಪೇಸ್ಟ್ ತಯಾರಿಸಿ ತುರಿಕೆ ಇರೋ ಜಾಗಕ್ಕೆ ಲೇಪಿಸಿ ಸ್ವಲ್ಪ ಸಮಯ ನಂತರ ಶುದ್ಧ ನೀರಲ್ಲಿ ತೊಳೆಯಬೇಕು. ಈ ರೀತಿ ಮಾಡೋದ್ರಿಂದ ತುರಿಕೆ ಕಡಿಮೆಯಾಗುತ್ತದೆ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೊಮ್ಮೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ.